ಬಂಧುಗಳೇ, ಯುವ ಕಾಂಗ್ರೆಸ್ ಅನ್ನೋದು ಯಾಕೆ ನಮ್ಗೆ ಇಂಪಾರ್ಟೆಂಟ್ ಅನ್ನೋದಕ್ಕೆ ಈ ಒಂದು ರಾಜ್ಯದ ಎಲ್ಲ ಸಚಿವರನ್ನ ತಾವು ನೋಡಿದ್ರೆ ಒಂದ್ ಬಾರಿ ಎಷ್ಟು ಜನ ಸಚಿವರುಗಳಿದ್ದಾರೆ, ಅದರಲ್ಲಿ 60% ಎಲ್ಲ ಯುವ ಕಾಂಗ್ರೆಸ್ ಇಂದ ಬಂದಂತವ್ರೆ ಇರೋದು. ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮೊಟ್ಟಿಗೂ ಕೂಡ ಮುಂದೆ ಇನ್ನು 20 ವರ್ಷದಲ್ಲಿ ಎಷ್ಟು MLAಗಳಿದ್ದಾರೋ, ಎಷ್ಟು ಸಚಿವರುಗಳಿದ್ದಾರೋ ಒಂದ್ಸಲ ಎಲ್ಲ ತಿರುಗಿ ನೋಡ್ಕೊಂಡ್ಬಿಡಿ. ಅವ್ರು ಮುಂದೊಂದು ದಿವಸ ಸಚಿವರುಗಳಾಗಿರ್ತಾರೆ, MLAಗಳಾಗಿರ್ತಾರೆ, ತಮ್ಮ ತಮ್ಮ ಪಕ್ಕನೇ ಇರ್ತಾರೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ತಾವು ಮಾಡುವ ಕೆಲಸವನ್ನ ನಿಷ್ಠೆ ಇಟ್ಟು ತಂದೆ ತಾಯಿ ಆಶೀರ್ವಾದದೊಂದಿಗೆ, ದೇವರ ಆಶೀರ್ವಾದದೊಂದಿಗೆ, ಗುರುವಿನ ಆಶೀರ್ವಾದದೊಂದಿಗೆ ಮಾಡಿದ್ರೆ ತಮ್ಮ ಗುರಿಯನ್ನ ತಾವು ತಲುಪೇ ತಲುಪ್ತೀರಾ. ಅದು ಯಾರು ಕೂಡ ತಡೆಯೋದಕ್ಕಾಗಲ್ಲ. ತಡವಾಗೋದಷ್ಟೇ, ತಡೆಯೋದಕ್ಕಂತೂ ಆಗಲ್ಲ. ಸೇರೋ ಜಾಗ ಹೋಗೋಣ ತಡವಾಗೋದು, ಯಾರು ಕೂಡ ತಡೆಯೋದಕ್ಕಾಗಲ್ಲ. ಅದರಿಂದ ತಾವು ಮಾಡುವಂತ ಕೆಲಸವನ್ನ ಅಚ್ಚುಕಟ್ಟಾಗಿ ನಿಷ್ಠೆಯಿಂದ ಪಕ್ಷಕ್ಕೆ ಒಪ್ಪುವಂತೆ ಕೆಲಸವನ್ನ ಮಾಡಿ ತಾವು ಮುಂದೊಂದು ದಿವಸ ಒಳ್ಳೆ ನಾಯಕರಾಗೋದಕ್ಕೆ ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಒಂದು ಬ್ಲಾಕ್ ನಲ್ಲಿ ನಮ್ಗೆ 17 ಜನರ ಕಮಿಟಿಯನ್ನ ಕೊಟ್ಟೈತೆ. ಯಾಕಂದ್ರೆ ಒಬ್ರಿಬ್ಬರಿಂದ ಆಗುವಂತ ಕೆಲಸವಲ್ಲ, ಎಲ್ಲರೂ ಒಟ್ಟಾಗಿ ಆದ್ರೆ ಮಾತ್ರ ಅದಾಗ್ಬೇಕು. ಅದಕ್ಕೆ ನಾನು ಜಿಲ್ಲಾಧ್ಯಕ್ಷರಿಗೆ ಮತ್ತೆ ಸತ್ಯಜಿತ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಆ ಕಮಿಟಿಯನ್ನ ಫಿಲ್ ಮಾಡುವಂತ ಕೆಲಸವನ್ನ ಮಾಡಿ. ಜೊತೆಗೆ ಅದರಲ್ಲಿ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು, ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು, ಸೋಷಿಯಲ್ ಇಂಜಿನಿಯರಿಂಗ್ ಅನ್ನ ತೋರಿಸಿ ಎಲ್ಲ ವರ್ಗದವ್ರನ್ನ, ಎಲ್ಲ ಧರ್ಮದವ್ರನ್ನ ಆ ಒಂದು ಕಮಿಟಿಯಲ್ಲಿ ತಾವು ತುಂಬಿದ್ರೆ ಮುಂದಿನ ದಿವಸ ನಾಯಕತ್ವವನ್ನ ಬೆಳೆಸೋದಕ್ಕೆ, ಬೆಳೆಯೋದಕ್ಕೆ ಬಹಳ ಒಳ್ಳೇದಾಗುತ್ತೆ. ಅದು ಸೂಕ್ಷ್ಮವಾಗೂ ಕೂಡ ಇರುತ್ತೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಅಂದ್ರೇನೆ ಹಾಗೇನೆ, ಎಲ್ಲ ವರ್ಗದವ್ರನ್ನ, ಎಲ್ಲ ಧರ್ಮದವ್ರನ್ನ, ಎಲ್ಲ ಜಾತಿಯವ್ರನ್ನ ಒಟ್ಟಾಗಿ ತಗೊಂಡೋಗೋದೇನೆ ನಾವೆಲ್ಲ ಒಂದು ಅಂತ ಹೇಳೋದೇ ಕಾಂಗ್ರೆಸ್ ಪಕ್ಷದ ತತ್ವ ಮತ್ತೆ ಸಿದ್ಧಾಂತ. ಅದರಿಂದ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ತಗೊಂಡು ಅಸೆಂಬ್ಲಿಯಲ್ಲೂ ಕೂಡ 27 ಜನರ ಕಮಿಟಿ ಇದೆ, 27 ಜನರ ಕಮಿಟಿ ಇದೆ. ಎಲ್ಲ ಕಡಿಮೆ ಇದ್ದಾರೆ, 5 ಇದ್ದಾರೆ ಅಥವಾ 2 ಇದ್ದಾರೆ, ಒಬ್ರಿದ್ದಾರೆ. ಆ 27 ಜನ ಕಮಿಟಿಯನ್ನ ಫಿಲ್ ಮಾಡೋದು ಕೂಡ ಬಹಳ ಇಂಪಾರ್ಟೆಂಟ್. ಉಪಾಧ್ಯಕ್ಷಗಳಲ್ಲಿ ವುಮೆನ್ಸ್ ಕೋಟ ಇದೆ, ಜನರಲ್ ಸೆಕ್ರೆಟರಿ ವುಮೆನ್ಸ್ ಕೋಟ ಇದೆ, ಎಲ್ಲ ಮಹಿಳಾ ಯುವ ಮಿತ್ರರನ್ನು ಕೂಡ ಅದರಲ್ಲಿ ಜಾಯಿನ್ ಮಾಡೋದು ಬಹಳ ಮುಖ್ಯ. ಜೊತೆಗೆ ಜಿಲ್ಲೆಯಲ್ಲೂ ಕೂಡ 7 ಪೋಸ್ಟ್ಗಳಿದ್ದಾರೆ, 7 ಕೂಡ ಫಿಲ್ ಮಾಡಿ ಯಾರು ಇನ್ಆಕ್ಟಿವ್ ಆಗಿದ್ದಾರೆ ನಮ್ಮ ಉಪಾಧ್ಯಕ್ಷರು ಇರ್ತಾರೆ ತಮ್ಮ ಜೊತೆಯಲ್ಲಿ, ಅವರನ್ನ 1 2 3 ನೋಟಿಸ್ ಅನ್ನ ಕೊಟ್ಟು ಅವ್ರನ್ನ ರಿಮೂವ್ ಮಾಡಿ ಯಾರು ಕೆಲಸವನ್ನ ಮಾಡಕ್ ರೆಡಿ ಇದ್ದಾರೆ ಅವರಿಗೆ ಅವಕಾಶ ಮಾಡುವಂತ ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ಕೊಂತೀನಿ. ಜೊತೆಯಲ್ಲಿ ನಾನು ಎಲೆಕ್ಷನ್ ಗೆದ್ದಿದ್ದೀನಿ, ನಾನು ಬ್ಲಾಕ್ ಅಧ್ಯಕ್ಷ, ನಾನು ಅಸೆಂಬ್ಲಿ ಅಧ್ಯಕ್ಷ, ನಮ್ಮ ಜಿಲ್ಲಾಧ್ಯಕ್ಷ ಫೋನ್ ಮಾಡಿದ್ರೆ ಎತ್ತೋ ಅವಶ್ಯಕತೆ ಇಲ್ಲ, ನಾನು ಎಲೆಕ್ಷನ್ ಗೆದ್ದು ಬಂದೀನಿ ಅಂತ ಅಂದ್ರೆ ಅವ್ರನ್ನ ಮನೆ ಕಳಿಸುವಂತ ಕೆಲಸವನ್ನ ನಾನು ಅಬ್ದುಲ್ ದೇಶ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾರು ಡಿಸಿಪ್ಲಿನ್ ಇರಲ್ಲ, ಯಾರು ಬಂದಂತ ಇನ್ಚಾರ್ಜ್ಗಳಿಗೆ ಜಿಲ್ಲಾಧ್ಯಕ್ಷರುಗಳಿಗೆ ರೆಸ್ಪೆಕ್ಟ್ ಅನ್ನ ಕೊಡಲ್ಲ, ಅವ್ರನ್ನ ಮನೆ ಕಳಿಸುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡುತ್ತೆ, ಯುವ ಕಾಂಗ್ರೆಸ್ ಮಾಡುತ್ತೆ. ಅದು ಎಲ್ಲರಿಗೂ ಕೂಡ, ಯಾರು ಬೇರೆ ಅಂತ ಏನಿಲ್ಲ. ಅವ್ರು ಫೋನ್ ಮಾಡಿದಾಗ ಜಿಲ್ಲಾಧ್ಯಕ್ಷರು ಕಾರ್ಯಕ್ರಮಗಳಿದ್ದಾಗ ಮಾಡ್ಬೇಕಾಗತ್ತೆ. ಬ್ಲಾಕ್ ಅಧ್ಯಕ್ಷರು ಅಷ್ಟೇನೆ, ಅವರು ಕೊಟ್ಟಂತ ಕಾರ್ಯಕ್ರಮನ ನಿಭಾಯಿಸಬೇಕು, ಕಮಿಟಿಯನ್ನ ಫಿಲ್ ಮಾಡಬೇಕು. ಕಾಂಗ್ರೆಸ್ ಪಕ್ಷದ ಮೇನ್ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರುಗಳ ಜೊತೆ ಒಳ್ಳೆ ಸಂಬಂಧವನ್ನು ಇಟ್ಕೊಬೇಕು. ಅವಾಗ್ಲೇ ನೀವು ನಾಯಕರಾಗೋದಕ್ಕೆ ಒಂದು ಜಾಗ ಸಿಕ್ಕಂಗಾಗುತ್ತೆ. ಮತ್ತೆ ಜಿಲ್ಲಾ ಅಧ್ಯಕ್ಷ ಯಾರಿದ್ದಾರೆ, DCC ಅಧ್ಯಕ್ಷರು, ಅವ್ರನ್ನೂ ಕೂಡ ಒಳ್ಳೆ ರೀತಿಯಲ್ಲಿ ಸಂಬಂಧವನ್ನು ಇಟ್ಕೊಬೇಕು. ಅವರ ಕಾರ್ಯಕ್ರಮದಲ್ಲೂ ಕೂಡ ತಾವು ಭಾಗಿಯಾಗಬೇಕು. ಯುವ ಕಾಂಗ್ರೆಸ್ ಜೊತೆಗಿದ್ರೇನೆ ಅದೊಂದು ಶಕ್ತಿ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ತಾವು ಒಂದೆರಡು ಬಾರಿ ಹೋದ್ರೆ ಗೊತ್ತಾಗುತ್ತೆ. ಅವರೇ ತಮ್ಗೆ ಐದಾರು ಸಲ ಫೋನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ತಾವು ಬಂದಿಲ್ಲ ಅಂದ್ರೆ ಸ್ವಲ್ಪ ಎಲ್ಲಿ ಪ್ರೋಗ್ರಾಮ್ ವೀಕ್ ಆಗ್ಬಿಡ್ತೋ ದಯಮಾಡಿ ಬನ್ನಿ ಅನ್ನೋ ರೀತಿಯಲ್ಲಿ ತಮ್ಗೆ ಹೇಳ್ತಾರೆ. ಜೊತೆಗೆ ಯುವ ಕಾಂಗ್ರೆಸ್ ಅನ್ನ ಕಟ್ಟುವ ನಿಟ್ಟಿನಲ್ಲಿ ಯಾರ್ಯಾರು ಯುವ ಮಿತ್ರರು ಕೆಲಸವನ್ನ ಮಾಡಕ್ಕೆ ರೆಡಿ ಇದ್ದಾರೆ, ಮತ್ತೆ ಲೀಗಲ್ ಸೆಲ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಅವರನ್ನ ಒಂದೊಂದು ಜಾಗಕ್ಕೆ ಹೊಸ ಕಮಿಟಿಯನ್ನ ಮಾಡೋ ಸಂದರ್ಭದಲ್ಲಿ ಅವರು ಕೂಡ ಅವಕಾಶವನ್ನ ಕೊಟ್ಟು ಅವ್ರನ್ನ ಜೊತೆಲಿ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡಿ. ನಾನು ಎಲ್ಲಾ ಕಮಿಟಿಗಳವ್ರಿಗೂ ಇಷ್ಟೇನೆ, ತಾವು ನಾನು ಒಬ್ಬ ಲೀಡರ್ ಜೊತೆ ಇರ್ತೀನಿ, ಹಿಂದೆ ಸುತ್ತೀನಿ ಅಂದ್ರೆ ತಾವು ಲೀಡರ್ ಆಗಲ್ಲ. ದಯಮಾಡಿ ಗ್ರೌಂಡ್ ಅಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ತಾವು ನಾಯಕರಾಗೋದಕ್ಕೆ ಸಾಧ್ಯ. ನಾನು 2010ರಲ್ಲಿ ತಮಿಳುನಾಡಿಗೆ ಹೋಗಿ ತಮ್ಗೆ ಹೆಂಗೆ ಚುನಾವಣೆಗೆ ಅಧಿಕಾರಿ ಬಂದಿರಲ್ಲ, ವಿಳ್ಳುಪುರಂ ಅನ್ನೋ ಡಿಸ್ಟಿಕ್ ಅಲ್ಲಿ 2010ರಲ್ಲಿ ನನ್ನ ಯುವ ಕಾಂಗ್ರೆಸ್ನ ಎಂಟ್ರಿ ಆಗಿದ್ದು, ಅದು ವಿಳ್ಳುಪುರಂ ಅನ್ನೋ ತಮಿಳುನಾಡು ಡಿಸ್ಟಿಕ್ ಇಂದ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಚಾಚು ತಪ್ಪತಾನೆ ಎಲ್ಲೂ ಕೂಡ ಡಿಸ್ಕನೆಕ್ಟ್ ಆಗ್ದೇನೆ ಕೆಲಸ ಮಾಡ್ಕೊಂಡು ಬಂದಿದ್ದಕ್ಕೆ ಇವತ್ತು ನಾನು ಅಧ್ಯಕ್ಷನಾಗಿದ್ದೀನಿ. ಮೊದಲು ಯುವ ಕಾಂಗ್ರೆಸ್ನ ಅಲ್ಲಿ ಬೂತಿನ ಅಧ್ಯಕ್ಷನಾಗಿದೆ ರಾಜಾಜಿನಗರಕ್ಕೆ. ಆ ಸಂದರ್ಭದಲ್ಲಿ PV Srinivas ಅವರು, ರಿಜ್ವಾನ್ ಅವರು, ಮತ್ತೆ ನಮ್ಮ ಲೋಕೇಶ್ ನಾಯಕ್ ಅಂತ ಅವರು ಬಿಜೆಪಿಗೆ ಹೋಗ್ಬಿಟ್ರು. ಅವರೆಲ್ಲ ಸೇರಿ ನನಗೆ ಏಜ್ ಇನ್ನ ಚಿಕ್ಕದು ಅಂತೇಳಿ NSUI ವಾಪಸ್ ಕಳ್ಸಿದ್ರು 2011 ಅಲ್ಲಿ, 11 and 12 ಅಲ್ಲಿ. ಅವಾಗ ಜನರಲ್ ಸೆಕ್ರೆಟರಿ ಆದೆ. 14ಗೆ ಯುವ NSUI ಅಧ್ಯಕ್ಷರಾದೆ. 2 ಬಾರಿ NSUI ಅಧ್ಯಕ್ಷ ಆಗಿದ್ದೀನಿ, ಒಂದು ಬಾರಿ ಯುವ ಕಾಂಗ್ರೆಸ್ ಉಪಾಧ್ಯಕ್ಷನಾಗಿದ್ದೀನಿ, ಮತ್ತೆ ಯುವ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷನು ಕೂಡ ಆಗಿದ್ದೀನಿ. ಇವಾಗ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೀನಿ. ಏಂತಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಒಂದೇ ಸಲ ನಾನು ಮೆಟ್ಟಲ ಎತ್ತು ಮೇಲ್ ಕೂತ್ ಬಿಡ್ತೀನಿ ಅಂತಂದ್ರೆ ಯಾರು ಇರಲ್ಲ. ತಾವು ಹೋಗ್ತಾ ಇದ್ರೆ ಮೆಟ್ಟಲು ಏರಿರಿ, ಜೊತೆಗೆ ಯಾರು ಬರ್ತಾ ಇದ್ರೇನೆ ತಮ್ಗೆ ಶಕ್ತಿ ಸಿಗುವಂಥದ್ದು. ಅದಕ್ಕೋಸ್ಕರ ಯಾವ್ದನ್ನು ಅತ್ಯಾಸೆ ಇಟ್ಕೊಂಡು ರಾಜಕೀಯವನ್ನ ಮಾಡಕ್ ಹೋಗ್ಬೇಡಿ. ನಾನು ಇವಾಗ NSUI 2 ಬಾರಿ ಅಧ್ಯಕ್ಷ ಆಗಿದ್ದೆ, ಕಾರ್ಯಾಧ್ಯಕ್ಷ ಆಗಿದ್ದೆ. ಚೇರ್ಮನ್ಗಳು ಕೊಡೋ ಸಂದರ್ಭದಲ್ಲಿ ನನ್ನ ನೇಮೇ ಇರ್ಲಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರು ನಾನು ಕೇಳಿದ್ರು, ಏನಯ್ಯ ಬೇಜಾರಾಗ್ಬಿಡ್ತಾ ಅಂತ. ಇಲ್ಲ ಸರ್, ನನಗೆ ಸಂಘಟನೆಯಲ್ಲಿ ಅವಕಾಶ ಮಾಡ್ಕೊಡಿ ಸಾಕು, ನನಗೆ ಈ ಪೋಸ್ಟ್ ಅಲ್ಲಿ ಆಸೆ ಇಲ್ಲ ಅಂತ.
ಸೊ ಯಾವಾಗ ಯಾವ ಸಂದರ್ಭದಲ್ಲಿ ಏನಾಗ್ಬೇಕು ಅಂತ ಪಕ್ಷ ತೀರ್ಮಾನ ಮಾಡುತ್ತೆ. ಪಕ್ಷದ ಮೇಲೆ ನಂಬಿಕೆ ಇಡಿ. ಜೊತೆಗೆ ಮೇನ್ ಕಾಂಗ್ರೆಸ್ನ ನಾಯಕರುಗಳ ಜೊತೆ ಹೊಂದಾಣಿಕೆಯಲ್ಲಿದ್ರೆ ಮಾತ್ರ ತಾವೆಲ್ಲ ನಾಯಕರಾಗೋದಕ್ಕೆ ಸಾಧ್ಯ. ಅವರ ಜೊತೆ ಕೂಡ ಹೊಂದಾಣಿಕೆಯಲ್ಲಿರಿ. ತಾವು ಶಕ್ತಿಯನ್ನ ತೋರಿಸಿಲ್ಲ ಅಂತ ಅಂದ್ರೆ ತಾವು ಕೂಡ ಯುದ್ಧದಲ್ಲಿ ಎಲ್ಲೋ ಸೈಡಲ್ಲಿ ಒಬ್ರು ಇದ್ರಲ್ಲ ಹಾಗಾಗ್ಬಿಡ್ತಾರೆ. ಮಹಾಭಾರತ ಕೇಳಿದ್ರೆ ಅರ್ಜುನ್ ಬಿಟ್ರೆ ಯಾಕೆ ಕರ್ಣನನ್ನ ಅತಿ ಹೆಚ್ಚಾಗಿ ನೆನಪು ಮಾಡ್ಕೊಂತಾರೆ? ಯುದ್ಧವನ್ನ ಮಾಡ್ತಾ ಇದ್ದ, ಸತ್ಯವನ್ನ ನುಡಿತಾ ಇದ್ದ, ಯಾವತ್ತೂ ಕೂಡ ಸ್ನೇಹಕ್ಕೆ ಹಿಂದೆ ಬರ್ಲಿಲ್ಲ. ಅವನ್ ಸರಿನೋ ತಪ್ಪ, ದುರ್ಯೋಧನ ತಪ್ಪು ಮಾಡಿದ್ರು ಕೂಡ ಸ್ನೇಹಕ್ಕೆ ಬದ್ಧನಾಗಿರ್ತೀನಿ, ಕಷ್ಟದ ಜೊತೆ ನಿಂತಿದ್ದ ಅಂತ ಜೊತೆ ನಿಂತಿದ್ದ. ಅದಕ್ಕೋಸ್ಕರ ತಾವು ಕೂಡ ಮುಂದಾಳತ್ವದಲ್ಲಿ ನಿಂತರೆ, ಆಕ್ಟಿವ್ ಆಗಿದ್ರೆ ತಮ್ಮನ್ನು ಕೂಡ ಎಲ್ಲರೂ ಕೂಡ ಗಮನಿಸುವಂತ ಕೆಲಸವನ್ನು ಮಾಡ್ತಾರೆ, ರಾಜಕೀಯದಲ್ಲಿ ಮುಂದೆ ತಗೊಂಡೋಗುವಂತ ಕೆಲಸವನ್ನ ಮಾಡುತ್ತೆ. ಅದಕ್ಕೋಸ್ಕರ ಇಲ್ಲ ಕರ್ಣನಾಗ್ಬೇಕು, ಇಲ್ಲ ಅರ್ಜುನನಾಗ್ಬೇಕು. ಅದು ಆಗಿಲ್ಲ ಅಂದ್ರೆ ಕೃಷ್ಣನಾಗ್ಬೇಕು. ಕೃಷ್ಣನಾಗ್ಬೇಕು ಅಂತ ಅಂದ್ರೆ ಎಂಡಿಂಗ್ ವರೆಗೂ ಕಾಯ್ಬೇಕು. ಯಾಕೆ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಕಾಯ್ದಿದ್ರಲ್ಲ, ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಕೂಡ ಯುವ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಆಗಿಲ್ಲ, ಜಿಲ್ಲಾಧ್ಯಕ್ಷರಾಗಿದ್ರು, ಇವತ್ತು DCM ಆಗಿದ್ದಾರೆ. ಶರಣಪ್ರಕಾಶ್ ಪಾಟೀಲ್ ಅವರು NSU ನ ಜಿಲ್ಲಾಧ್ಯಕ್ಷರು, ವಿನಯ್ ಕುಲಕರ್ಣಿ ಅವರು ಕೂಡ NSU ಇಂದ ಬಂದಂತವ್ರು. ಎಲ್ಲಾ ನಾಯಕರುಗಳು ಕೂಡ ಅವರವರ ಇತಿಹಾಸ ಇಟ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಸಂಘಟನೆಯಲ್ಲಿ ನಾವು ಅತಿ ಹೆಚ್ಚು ಯಾವತ್ತು ಟೈಮ್ ಕೊಡ್ತೀವಲ್ಲ ಅವತ್ತನೇ ನಮ್ಗೆ ಸ್ನೇಹನೂ ಬೆಳೆಯುತ್ತೆ, ನಮ್ಮ ಸಂಬಂಧಗಳು ಚೆನ್ನಾಗಿರುತ್ತೆ. ಯಾವುದೇ ರೀತಿಯಲ್ಲಿ ಮಧ್ಯರಾತ್ರಿ ಫೋನ್ ಬಂದ್ರೆ ಯಾರೋ ಫೋನ್ ಮಾಡಿದ್ರೆ ಏನಪ್ಪ ಯಾವಾಗ್ಲೂ ತಲೆನೋವು ಅನ್ಸಲ್ಲ, ಏನೋ ಸ್ನೇಹಿತನ ತೊಂದರೆ ಇದೆ ಎದ್ದೋಗ್ಬೇಕೇನೋ ಅಂತ ಅನ್ಸ್ಬೇಕು. ಆ ರೀತಿ ಸಂಬಂಧಗಳನ್ನ ಜೊತೆಲಿ ಇಟ್ಕೋಬೇಕು. ಬ್ಲಾಕ್ ಅಧ್ಯಕ್ಷರುಗಳಿಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀವಿ, ತಾವು ಬ್ಲಾಕ್ ಅಲ್ಲಿ ಸ್ಟ್ರಾಂಗ್ ಆದ್ರೆ ತಮ್ಮನ್ನ ಯಾರು ಕೂಡ ಏನು ಮಾಡೋದಕ್ಕಾಗಲ್ಲ. ಅಷ್ಟು ಆಕ್ಟಿವ್ ಆಗಿರ್ಬೇಕು. ಆಕ್ಟಿವ್ ಆಗಿ ಇರ್ಬೇಕು ಅಂತಂದ್ರೆ ಬ್ಲಾಕ್ ಅಧ್ಯಕ್ಷ, ಮೈನ್ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಿಗೆ ಫೈಟ್ ಕೊಡುವಂತ ರೀತಿ ಇರ್ಬೇಕು. ಫೈಟ್ ಅನ್ನ ಅವ್ರ ಜೊತೆ ಹೊಡೆದಾಡಿ ಅಂತಲ್ಲ, ಜನ ಕರ್ಕೊಂಬರೋದ್ರಲ್ಲಿ, ಸಂಘಟನೆ ಮಾಡೋದ್ರಲ್ಲಿ ಅತಿ ಹೆಚ್ಚು ಶಕ್ತಿಯನ್ನು ತೋರಿಸ್ಬೇಕು. ನಾನ್ ನಿಮ್ಗೊಂದು ಹೇಳ್ತೇನೆ, ನಾನು ಯಾವತ್ತೂ ಕೂಡ ತಮ್ಮ ಕಾಲನ್ನ ಬಂದ್ರೆ ರಿಸೀವ್ ಮಾಡ್ದಲ್ಲೇ ಇರಲ್ಲ. ನಾನು ಯಾರು PAಗಳನ್ನ ಇಟ್ಕೊಂಡಿಲ್ಲ, ನನ್ನ ಕಾಲ್ ನಾನೇ ಪಿಕ್ ಮಾಡ್ತೇನೆ. ನಾನು ಇನ್ನೊಂದು ಹೇಳ್ತೇನೆ, ತಮ್ಗೆ ತೊಂದರೆ ಆದಂತ ಸಂದರ್ಭ ನಮ್ಮ ಬ್ಲಾಕ್ ಅಧ್ಯಕ್ಷರು ಫೋನ್ ಮಾಡಿದ್ರು, ಏನೋ ತೊಂದರೆ ಆಗಿದೆ. ನಾನು ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದೆ, ಏನ್ ಸರ್ ನಮ್ಮ ಬ್ಲಾಕ್ ಅಧ್ಯಕ್ಷ ತೊಂದರೆ ಆಗಿದೆ, ತಾವೇನ್ ಕೇಸ್ ತಗೊಂತ ಇಲ್ಲ ಸರ್, ಅದು ಪರ್ಸನಲ್ ಸರ್, ತಾವು ತಪ್ಪು ತಿಳ್ಕೊಂಡಿದ್ದೀರಾ, ಅದು ಪರ್ಸನಲ್ ಇದಾಗಿದೆ, ನಾನು ನೋಡ್ತೀನಿ, ಅದನ್ನ ಸಾಲ್ವ್ ಮಾಡ್ಕೊಡ್ತೀನಿ, ಅದು ಪೊಲಿಟಿಕಲ್ ಈ ತರಕ್ ಹೋಗ್ಬೇಡಿ ಅಂತ. ನಾನು ಯಾಕೆ ಹೇಳ್ತಾ ಇದೀನಿ ಅಂತ ಅವತ್ತು ಅವ್ರು ಫೋನ್ ಮಾಡಿದಾಗ ನನ್ನ ಪರಿಚಯನ ಕೂಡ ಇರ್ಲಿಲ್ಲ. ನಮ್ಮ ಬ್ಲಾಕ್ ಅಧ್ಯಕ್ಷರು ಫೋನ್ ಮಾಡಿದ್ರು ಅಂತೇಳಿ ಅವತ್ತು ಸ್ಟೇಷನ್ ಫೋನ್ ಮಾಡಿದೆ.
ನಾವೊಂದು ಕುಟುಂಬ ಅಂತ ಇದ್ರೆ ಯಾವತ್ತೂ ಕೂಡ ಕುಟುಂಬದ ಜೊತೆ ಇರ್ತೀವಿ. ನಮ್ಮ ಯುವ ಕಾಂಗ್ರೆಸ್ನ ಎಲ್ಲ ಬಂಧುಗಳು ಕೂಡ ನನ್ನ ಕುಟುಂಬ ಇದ್ದಂಗೆ. ಜೊತೆಗೆ ತಾವು ಯಾವತ್ತೂ ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ. ತಮ್ಮ ಜೊತೆ ನಾನು ಇರ್ತೀನಿ. ತಮ್ಮ ರಿಕ್ವೆಸ್ಟ್ ಮಾಡೋದಿಷ್ಟೇನೆ, ಸೋಲು ಗೆಲುವನ್ನ ಪಕ್ಕಕ್ಕಿಡಿ. ಎಲ್ಲ ಲೋಕಲ್ ಬಾಡಿ ಎಲೆಕ್ಷನ್ ಅಲ್ಲಿ ಯೂತ್ ಕಾಂಗ್ರೆಸ್ ಇಂದ ಎಲ್ಲಾ ಪದಾಧಿಕಾರಿಗಳು ಟಿಕೆಟ್ ಕೇಳುವಂತ ಕೆಲಸವನ್ನ ಮಾಡಿ, ತಮ್ಮ ಮುಂದಾಳತ್ವವನ್ನ ತೋರಿಸುವಂತ ಕೆಲಸ ಮಾಡಿ. ಸೋಲ ಮೇಲೆ ಸೋತ್ ಮೇಲೆ ನೋಡೋಣ, ಮತ್ತೊಂದ್ಸಲ ಗೆಲ್ತೀನಿ ಅಂತ ನೋಡೋಣ, ಬಟ್ ಗೆದ್ದೇ ಗೆಲ್ತೀನಿ ಅಂತ ನಮ್ಮ ಮುಂದೆ ಬನ್ನಿ. ತಮ್ಗೆ ಏನೇನ್ ಅವಕಾಶ ಆಗುತ್ತೆ, ಎಲ್ಲೆಲ್ಲಿ ಯಾರ್ಯಾರು ಆಕ್ಟಿವ್ ಆಗಿದ್ದೀರಾ ಅವ್ರಿಗೆ ಟಿಕೆಟ್ ಕೊಡಿಸುವಂತ ಕೆಲಸವನ್ನ ನಾನು ತಮ್ಮ ಜೊತೆ ನಿಂತು ಮಾಡುವಂತ ಕೆಲಸವನ್ನ ಮಾಡ್ತೇನೆ. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಈಗ DK Shivakumar ಸಾಹೇಬ್ರನ್ನ ಸಚಿವರನ್ನ ಉದಾಹರಣೆ ಕೊಟ್ಬಿಟ್ಟು ತಾವು ಇಲ್ಲಿಂದ ಬೆಳೆದಿಲ್ಲ ಅಂತ ಅಂದ್ರೆ, ತಾವು 20 ವರ್ಷದಲ್ಲಿ ಒಬ್ರು DK Shivakumar, ಒಬ್ರು ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡರು ತಮ್ಮಲ್ಲಿ ಇದ್ದಾರೆ ಅಂತ ಹೆಂಗ್ ಗೊತ್ತಾಗುತ್ತೆ? ಅದಕ್ಕೋಸ್ಕರ ನಾವೇನಿದ್ರು ಕೂಡ ಸಸಿಯಾಗಿದ್ದಾಗ ನೀರ್ ಹಾಕೋದಕ್ಕೆ ಬಯಸ್ತೇವೆ. ತಾವ್ ಯಾವ ರೀತಿ ಬೆಳ್ಕೊಂತೀರಾ ಅದು ನಿಮಗ್ ಬಿಟ್ಟಿದ್ದು. ನಿಮ್ ಜೊತೆಯಲ್ಲಿ 24x7 ನಾನಂತೂ ಇರ್ತೇನೆ. ಬಟ್ ಯಾರಾದ್ರೂ ಕೂಡ ಕೆಲಸ ಮಾಡ್ದಲೆ ನಾನೇನಾದ್ರೂ ಇರ್ತೀನಿ, ನಾನು ಏನು ಮಾಡಕ್ಕಾಗಲ್ಲ ಅಂತಂದ್ರೆ ದಯಮಾಡಿ ತಾವು ಇವಾಗ್ಲೇನೆ ಬೇಕಾದ್ರೆ ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗ್ಬೋದು. ಕೆಲಸ ಮಾಡಿದ್ರೆ ಮಾತ್ರ ಯುವ ಕಾಂಗ್ರೆಸ್ ಅಲ್ಲಿ ಅವಕಾಶ. ತಾವು ಸೋಕಿ ಮಾಡಂಗಿದ್ರೆ ಯಾವ್ದೋ ಅಸೋಸಿಯೇಷನ್ ವಾರಕ್ಕೊಂದು ಸಲ ಫ್ರೀ ಆಗಿರುತ್ತೆ ಕೆಲಸ ಮಾಡ್ತೀನಿ ಅಂತ ಅಂದ್ರೆ ದಯಮಾಡಿ ಯೂತ್ ಕಾಂಗ್ರೆಸ್ ಅಂತವ್ರಿಗೆ ಅವಕಾಶ ಇಲ್ಲ. ಯಾರು 24x7 ದುಡಿತಾರೆ, 2028ರ ಚುನಾವಣೆ ನಮ್ಮ ಮುಂದೆ ಇರುವಂತದ್ದು, ಮತ್ತೆ ಕಾಂಗ್ರೆಸ್ ಪಕ್ಷ ಬಂದೇ ಬರುತ್ತೆ ನಂಬಿಕೆ ನನಗಿದೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಪ್ರತಿಯೊಂದು ಬೈ ಎಲೆಕ್ಷನ್ ನಾನು ಹೋಗಿದ್ದೀನಿ. ಅವರ ಒಂದು ಚಾತುರ್ಯ, ರಾಜಕೀಯ ಮಾಡುವಂತ ಬುದ್ಧಿವಂತಿಕೆ ನಾನು ಮತ್ತೊಬ್ಬರನ್ನ ನೋಡಿಲ್ಲ. ಯಾಕಂದ್ರೆ ಗೆದ್ದೇ ಬರಬೇಕು ಅನ್ನೋ ದೃಷ್ಟಿಯಿಂದ ಅವರು ಆ ಪ್ಲಾನ್ ಅನ್ನ ಮಾಡ್ತಾರೆ. ಎಲ್ಲ ವರ್ಗದವ್ರನ್ನ ಇಟ್ಕೊಂಡು, ಆ ಲೋಕಲ್ ಜನವ್ರನ್ನ ಇಟ್ಕೊಂಡು ಯಾವ ರೀತಿ ರಾಜಕೀಯವನ್ನ ಮಾಡ್ಬೇಕು ಅಂತ. ಯಾಕ್ರಿ ಮತ್ತೆ ಎಲ್ಲ ಬ್ಲಾಕಿನ ಅಧ್ಯಕ್ಷರುಗಳು ಲೀಗಲ್ ಸೆಲ್ಗೆ ತಮ್ಮಲ್ಲೇ ಇರುವಂತ ಎಲ್ಲ ಲಾಯರ್ ಯಾರಿದ್ದಾರೆ ಅವರನ್ನ ಕೊಡ್ಬೇಕು. ಮತ್ತೆ ಸೋಷಿಯಲ್ ಮೀಡಿಯಾ ಕೂಡ ಬ್ಲಾಕಿಗೆ 2 ಜನ ಅಥವಾ 5 ಜನ, ಅಸೆಂಬ್ಲಿಗೆ 10 ಜನ, ಡಿಸ್ಟಿಕ್ 10 ಜನ. ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಆಕ್ಟಿವ್ ಇದ್ದಾರೆ ಅವ್ರಿಗೆಲ್ಲ ಪೋಸ್ಟ್ ಕೊಟ್ಟು ಅವ್ರಿಗೂ ಒಂದು ಸಪ್ರೇಟ್ ಬಂದು ಮೀಟಿಂಗ್ ಮಾಡ್ತಾರೆ. ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಅವ್ರಿಗೂ ID card ಇದಾಗುತ್ತೆ. ಅವ್ರ ಬಯೋಡೇಟಾ ಜೊತೆಗೆ ಒಂದು ಫೋಟೋ ಕಳಿಸ್ಬಿಡಿ. ಹೊಸ ಅಪಾಯಿಂಟ್ಮೆಂಟ್ ಆದ್ರೂ ಅಷ್ಟೇನೆ, ಏನೇನ್ ಬ್ಲಾಕ್ ಅಲ್ಲಿ ಫಿಲ್ ಮಾಡ್ಬೇಕಲ್ಲ ಅವರ ಬಯೋಡೇಟಾ ಜೊತೆಗೆ ಒಂದು ಫೋಟೋ ಕಳಿಸಿ, ವಿತ್ ID card ನಮ್ಮ ಕಮಿಟಿ ಬರುತ್ತೆ. ಮೀಟಿಂಗ್ ಮಾಡಿ ಅವ್ರನ್ನ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಫೈಟ್ ಮಾಡ್ಬೇಕು ಅನ್ನೋ ಒಂದು ಟ್ರೈನಿಂಗ್ ಅನ್ನು ಕೊಡುವಂತ ಕೆಲಸವನ್ನ ಮಾಡ್ತೀನಿ. ಬಿಜಾಪುರದ ಎಲ್ಲ ನಾಯಕರುಗಳು ಕೂಡ ಯುವ ಕಾಂಗ್ರೆಸ್ ನಲ್ಲಿ ಬಹಳ ಸಹಕಾರವನ್ನ ಕೊಡ್ತಾ ಇದ್ದಾರೆ. ನಮ್ಮ ಮೋಹನ್ ಶೇಖ್ ಅವರು ಕೂಡ ಹೇಳ್ತಾ ಇದ್ರು, ಸುನೀಲ್ ಪಾಟೀಲ್ ಅವರು ಇರ್ಬೋದು, ನಮ್ಮ ಸತ್ಯಜಿತ್ ಅವರ ಸಿಸ್ಟರ್ ಇರ್ಬೋದು, ಅವರು ನಮ್ಮ ಯೂತ್ ಕಾಂಗ್ರೆಸ್ ಅಲ್ಲಿ ಇದ್ರು ಲಾಸ್ಟ್.
ಅವರ Shivanand Patil ಇರ್ಬೋದು, ನಮ್ಮ MP Patil ಇರ್ಬೋದು, ಎಲ್ಲರೂ ಕೂಡ ಯೂತ್ ಕಾಂಗ್ರೆಸ್ಗೆ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಅದನ್ನೇ ಬಹಳ ಇಂಪಾರ್ಟೆಂಟ್. ಅವ್ರ ಸಹಕಾರ ಇದ್ರೇನೆ ಮುಂದೆ ಹಾದಿ ಸುಗಮವಾಗಿರುತ್ತೆ, ಸುಗಮವಾಗಿರುತ್ತೆ. ಅದರಿಂದ ನಾನು ಮೊಯಿನ್ ಶೇಖ್ ಅವ್ರಿಗೆ ಹೇಳೋದು ಇಷ್ಟೇನೆ, ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ, ರಿಸಲ್ಟ್ ನಾನು ಕೇಳೋದು ಮೊಯಿನ್ ಶೇಖ್ ಮಾತ್ರ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್. ಅವರು ರಿಸಲ್ಟ್ ನ ಕೊಟ್ಟಂತ ಕೆಲಸಕ್ಕೆ ರಿಸಲ್ಟ್ ಅವರು ಕೊಡ್ಬೇಕೇ ಹೊರತು ಮಿಕ್ತವ್ರನ್ನ ನಾನು ಕೇಳಕ್ ರೆಡಿ ಇಲ್ಲ. ತಮ್ಗೇನಾದ್ರೂ ತೊಂದರೆ ನಮ್ಮ ಉಪಾಧ್ಯಕ್ಷರು ಇರ್ತಾರೆ, ಅವರು ಯಾವ ರೀತಿ ಹೇಳ್ತಾರೆ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೇಕು. ಬ್ಲಾಕ್ ಅಧ್ಯಕ್ಷರು ಮತ್ತೆ ಅಸೆಂಬ್ಲಿ ಅಧ್ಯಕ್ಷರುಗಳು, ನಾನು ಮತ್ತೆ ಹೇಳ್ತಾ ಇದ್ದೀನಿ, ತಮ್ಮ ಫ್ಯೂಚರ್ ತಮ್ಗೆ ಇವತ್ತು ಕಾಣಿಸ್ತಾ ಇಲ್ಲ, ಮುಂದೆ 10 ವರ್ಷ 20 ವರ್ಷ ಆದ್ಮೇಲೆ ಕಾಣಿಸುತ್ತೆ. ತಾವೆಲ್ಲ ನಾಯಕರಾಗ್ತೀರ ನಂಬಿಕೆ ನನಗಿದೆ. ಆ ಸಂದರ್ಭದಲ್ಲಿ ತಾವು ಹೇಳ್ಬೋದು, ನಾನು ರಾಜ್ಯಾಧ್ಯಕ್ಷರ ಸಂದರ್ಭದಲ್ಲಿ ಅಧ್ಯಕ್ಷ ಆಗಿದೆ ಅಂತ, ತಾವೆಲ್ಲ ಲೀಡರ್ ಆಗ್ತೀರಾ, ನನಗೆ ನಂಬಿಕೆ ಇದೆ. ಆ ನಂಬಿಕೆ ತಮ್ಮಲ್ಲೂ ಇರಲಿ. ಯಾವತ್ತೂ ಕೂಡ ಧೃತಿಗೆಡಬೇಡಿ, ಕೆಲಸವನ್ನ ಮಾಡಿ. ನಿಮ್ಗೆ ಸಲ್ಬೇಕಾಯ್ತು ಸರಿಯಾದ ಸಮಯಕ್ಕೆ, ಸರಿಯಾದ ಗಳಿಗೆಗೆ, ದೇವರ ಆಶೀರ್ವಾದದೊಂದಿಗೆ, ತಮ್ಮ ತಂದೆ ತಾಯಿಯ ಆಶೀರ್ವಾದದೊಂದಿಗೆ ತಲುಪೇ ತಲುಪುತ್ತೆ. ಜೊತೆಗೆ ನಾವು ಮಾಡುವಂತ ಕೆಲಸ ಇವಾಗ ನಮ್ಮ ಇನ್ಚಾರ್ಜ್ ಹೇಳ್ತಾ ಇದ್ರು, ಬಹಳ ಹಂಬಲ ನಡ್ಕೊಂತ ಇದ್ರು ಸತ್ಯಜಿತ್ ಅವರು ಮತ್ತೆ ಮೊಯಿನ್ ಶೇಖ್ ಅವರು ಅಂತ. ಈಗ ಬೇರೆ ಜಿಲ್ಲೆಗೆ ಹೋದಾಗ ಅದು ಉದಾಹರಣೆಗಳು ನೋಡಿರ್ತಾರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ರು ಹಂಬಲ್ ಆಗಿರೋದ್ರು ಬಹಳ ಒಳ್ಳೇದು. ಅವರ ಸತ್ಯಜಿತ್ ಅವರ ಒಂದು ಏನವರ ನಡತೆ ನಡವಳಿಕೆ ಇದೆ, ತಮ್ಗೆಲ್ಲ ಖುಷಿ ತಂದಿದೆ ಅಂತ ಅನ್ಕೊಂಡಿದ್ದೀನಿ. ಅಷ್ಟು ಪ್ರೀತಿಯಿಂದ ತಮ್ಮ ಜೊತೆ ಇರ್ತಾರೆ. ನಾವು ಕೂಡ ಅದೇ ರೀತಿ ಇರ್ತೀವಿ. ಬಟ್ ನಮ್ ಸ್ವಲ್ಪ ವಾಯ್ಸ್ ಬೇರೆ ತರ ಇರುತ್ತೆ, ಆ ರೀತಿ ಮಾತಾಡಕ್ಕೋಲ್ಲ. ಬಟ್ ಪ್ರೀತಿಯಿಂದನೇ ಮಾತಾಡೋದು, ವಾಯ್ಸ್ ಆ ತರ ಬಂದ್ಬಿಡುತ್ತೆ. ನಮ್ಮ ಹುಟ್ಟೂರು ಮಂಡ್ಯ, ಮಂಡ್ಯದ ಜನ ನಾವು, ಅದಕ್ಕೆ ಆ ತರ ವಾಯ್ಸ್ ಬರುತ್ತೆ ಹೊರಟ್ರೆ ಸಂಘಟನೆಗೆ ತೊಂದರೆ ಆದಾಗ ನಾನು ಯಾವತ್ತೂ ನಿಮ್ ಜೊತೆಗೆ ನಿಂತಿರ್ತೀನಿ, ಸಂಘಟನೆ ಜೊತೆ ನಿಂತಿರ್ತೀನಿ. ಆ ವಿಚಾರದಲ್ಲಂತೂ ಯಾವತ್ತೂ ಹಿಂದೆ ಹೋಗಲ್ಲ. ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಏನಾದರೂ ರಾಜ್ಯದ ನಾಯಕರು ಮಾಡಿದರೆ ನನ್ನ ಅಂತ ಅಂದ್ರೆ ಅದು ಮೊದಲನೇದಾಗಿ ನನ್ನ ಧೈರ್ಯದಿಂದನೂ ಕೂಡ ಇದೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾವ ಸಂದರ್ಭದಲ್ಲೂ ಕೂಡ ಪಕ್ಷ ಕೊಟ್ಟ ಕಾರ್ಯಕ್ರಮಗಳಲ್ಲಿ ಹಿಂದೆ ಇಡುವಂತ, ಹೆಜ್ಜೆ ಹಿಂದೆ ಇಡುವಂತ ಕೆಲಸನೇ ಇಲ್ಲ. ತಾವು ನೋಡಿರ್ಬೋದು, ಯುವ ಕಾಂಗ್ರೆಸ್ನ ಇತಿಹಾಸದಲ್ಲಿ ಬಿಜೆಪಿಯ ನಾಯಕರುಗಳು ನಮ್ಮ ಚಾರ್ಜ್ ಟೇಕಿಂಗ್ ಅನ್ನ ನೋಡಿ ಫೋನ್ ಮಾಡಿ ವಿಶ್ ಮಾಡ್ತಾ ಇದ್ರು. ಬಿಜೆಪಿಯ ನಾಯಕರುಗಳು, ಎಕ್ಸ್ ಮಿನಿಸ್ಟರ್, ಬಿಜೆಪಿಯ ಎಕ್ಸ್ ಮಿನಿಸ್ಟರ್ ಅವ್ರ ಹೆಸರು ಬೇಡ, ನಮ್ಮ ಪದಗ್ರಹಣ ಬೆಂಗಳೂರಲ್ಲಿ ಆಗಿದ್ದನ್ನ ನೋಡಿ ಫೋನ್ ಮಾಡಿ ವಿಶ್ ಮಾಡಿದ್ರು 3-4 ಜನ. ಅಂತ ಕಾರ್ಯಕ್ರಮವನ್ನ ತಾವೆಲ್ಲ ಇಲ್ಲಿಂದ ಬಂದು ಕೂಡ ಸಹಕಾರ ಮಾಡಿದ್ರೆ ತಮ್ಗೆಲ್ಲರಿಗೂ ಕೂಡ ಧನ್ಯವಾದವನ್ನ ಹೇಳ್ತೀನಿ. ತಾವು ಸತ್ಯಜಿತ್ ಅವ್ರನ್ನ ಮತ್ತೊಂದು ಡಿಸ್ಟಿಕ್ ಇನ್ಚಾರ್ಜ್ ಅನ್ಕೊಳ್ಳಿ, ಇದೇ ಡಿಸ್ಟಿಕ್ ಹುಬ್ಳಿ ಧಾರವಾಡ ಜೊತೆ ಅಡಿಷನಲ್ ಇನ್ಚಾರ್ಜ್ ಇದನ್ನೇ ಕೊಟ್ಟಿದೀವಿ ಅಂತ ಅನ್ಕೊಳ್ಳಿ. ನಮ್ಮ ಅಬ್ದುಲ್ ದೇಸಾಯಿ ಇದ್ದಾರೆ, ಅದನ್ನ ಅಡಿಷನಲ್ ಆಗಿ ಯೂಸ್ ಮಾಡ್ಕೊಳ್ಳಿ ದಯಮಾಡಿ. ಅವ್ರು ಇದನ್ನ ಆಡ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಇದೆ. ಎಲ್ಲ ಬಂಧುಗಳಲ್ಲಿ ಧನ್ಯವಾದ ಹೇಳ್ತೀನಿ. ಸ್ನೇಹಿತರೆ, ಎಲ್ಲ ಬಡ ಕುಟುಂಬದಿಂದ ಬಂದಿರ್ತೀರಾ, ತಮ್ಮ ತಂದೆ ತಾಯಿ ಬಹಳ ಖುಷಿಯಿಂದ ತಮ್ಮ ಎಜುಕೇಶನ್ ಅಲ್ಲಿ, ಕೆಲಸದಲ್ಲಿ ಬಹಳ ಸಹಕಾರವನ್ನು ಕೊಟ್ಟಿರ್ತಾರೆ. ನಾನು ಮತ್ತೊಮ್ಮೆ ಹೇಳೋದು ಅಂತಂದ್ರೆ, ತಂದೆ ತಾಯಿಯ ಬೆಲೆಯನ್ನ ಉಳ್ಳವನೇ ಗೊತ್ತಾಗೋದು, ಹಸ್ದವನ್ಗೆ ಗೊತ್ತಾಗಲ್ಲ ಹಸಿವು ಏನು ಅಂತ. ತಂದೆ ತಾಯಿಗೆ ಬೆಲೆಯನ್ನ ಕೊಡುವಂತ ಕೆಲಸವನ್ನ ಮಾಡಿ, ಒಂದು ದಿವಸ ಅದು ನಿಮ್ಗೆ ವಾಪಸ್ ನಿಮ್ಗೆ ಬರುತ್ತೆ. ನೀವು ಒಂದ್ ದಿವಸ ಮಕ್ಳಿಗೆ ತಂದೆ ತಾಯಿ ಅನ್ಸ್ತೀರ ಆಗ್ತಿರಲ್ಲ, ಆ ಸಂದರ್ಭದಲ್ಲಿ ತಾವು ಆ ಒಂದು ರೆಸ್ಪೆಕ್ಟ್ ಅನ್ನ ಇಟ್ಕೊಂಡ್ರೆ ನನ್ನ ಪ್ರಕಾರ ಮುಂದಿನ ದಾರಿ 50% ಸುಗಮವಾಗಿರುತ್ತೆ. ತಂದೆ ತಂದಾಕಿಲ್ಲ ಮತ್ ತಾಯಿ ಸರಿಯಾಗಿ ನೋಡ್ಕೊಂಡಿಲ್ಲ, ಆ ಕಂಪ್ಲೇಂಟ್ ಅನ್ನ ಆ ಸಂದರ್ಭಕ್ಕೆ ತಾವು ಹೇಳಕ್ ಹೋಗ್ಬೇಡಿ. ನನ್ಗೆ ಬಹಳ ನನ್ನ ಸ್ನೇಹಿತರುಗಳು ಹೇಳ್ದಾಗೆಲ್ಲ ನನ್ಗೆ ಬಹಳ ನೋವಾಗ್ತಾ ಇತ್ತು, ಅದಕ್ಕೆ ನಿಮ್ಮ ಹತ್ರ ಹಂಚ್ಕೊಳಕ್ ಇಚ್ಛೆ ಪಡ್ತೀನಿ. ಕಷ್ಟ ಬಂದ್ರು ಅವ್ರ ಜೊತೆಯಲ್ಲಿ ಸುಖವಾಗಿ ನಗ್ನಗ್ತಾ ಬಾಳೋದಕ್ಕೆ ಅಂತ ಟ್ರೈ ಮಾಡಿ. ಆ ದೇವರು ಮತ್ತೊಂದು ಕೈಯಲ್ಲಿ ನಿಮ್ಮನ್ನ ಹಿಡಿದು ಎತ್ಕೊಂಡು ಹೋಗ್ತಾನೆ. ತಮ್ಗೆಲ್ಲ ಒಳ್ಳೇದಾಗ್ಲಿ, ತಮ್ಮೆಲ್ಲ ಜೀವನ ಬಹಳ ಸುಖಕರವಾಗಿರ್ಲಿ. ನಮ್ಮ ಸಂಘಟನೆಯಲ್ಲಿ ನೀವು ಯಾವತ್ತೂ ಕೂಡ ಖುಷಿ ಖುಷಿಯಿಂದ ಇರಿ, ಧೈರ್ಯವಾಗಿರಿ. ಜೈ ಹಿಂದ್, ಜೈ ಕರ್ನಾಟಕ.